ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಎಂಥ ಪರಿಸ್ಥಿತಿ, ಅಯ್ಯೋ ದೇವ! ಬನ್ನಿ ಬನ್ನಿ, ಯಾರಿಗುಂಟು ಯಾರಿಗಿಲ್ಲ, ಚಾರ್ಜ್ ಮಾಡ್ಕೊಳ್ಳಿ, ದುಡ್ಡು ಕೊಟ್ಟು ಹೋಗ್ತೀರಿ. ಮೊಬೈಲ್ ಚಾರ್ಜ್ ಇಲ್ಲ ಅಂತ ನೊಂದುಕೊಳ್ಳಬೇಡಿ, ನೊಂದು ನಿರಾಶರಾಗಬೇಡಿ. ಫುಲ್ ಚಾರ್ಜ್ ಅರವತ್ತು ರೂಪಾಯಿ, ಆಫ್ ಚಾರ್ಜ್ ನಲವತ್ತು ರೂಪಾಯಿ. ಇಂಧನ ಸಚಿವರ ತವರಲ್ಲಿ ಮೊಬೈಲ್ ಚಾರ್ಜಿಗೂ ಹಣ. ಕಾಫಿನಾಡಿನಲ್ಲಿ ಕೃತಕ ಮೊಬೈಲ್ ಚಾರ್ಜಿಂಗ್ ಪಾಯಿಂಟ್ ಆರಂಭ. ಮಳೆಯಿಂದ ಎರಡು ಮೂರು ದಿನದಿಂದ ಕತ್ತಲಲ್ಲಿ ಮಲೆನಾಡಿಗರು.
ಮೂರು ನಾಲ್ಕು ದಿನ ಕರೆಂಟ್ ಇಲ್ಲದ ಕಾರಣಕ್ಕೆ ಜನರ ಎಲ್ಲರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ.
ಜನರೇಟರ್ ಆನ್ ಮಾಡಿ ಮೊಬೈಲ್ ಚಾರ್ಜ್ ಮಾಡಿಕೊಳ್ಳುವ ಪರಿಸ್ಥಿತಿ ಮೂಡಿಗೆರೆ ತಾಲೂಕಿನ ಹಾಂದಿ ಗ್ರಾಮದಲ್ಲಿ ಘಟನೆ.
ಹಾಗಾಗಿ ಇವತ್ತು ಇಲ್ಲಿ ಹಾಂದಿಯಲ್ಲಿ ಶಾಮಿಯಾನ ಅಂಗಡಿಯಲ್ಲಿ ಮೊಬೈಲ್ ಚಾರ್ಜ್ ಮಾಡಿಕೊಡ್ತಿದ್ದಾರೆ, ಜನರೇಟರ್ ಸ್ಟಾರ್ಟ್ ಮಾಡಿ.
ನಂದು ನಂದು ಅಂತ ಮೊಬೈಲ್ ಚಾರ್ಜ್ಗೆ ಮುಗಿಬಿದ್ದ ಕಾಲೇಜು ಯುವಕರು.
ದಯವಿಟ್ಟು ಆದಷ್ಟು ಬೇಗ ಕರೆಂಟ್ ಕೊಡಿ.
ಶಾಮಿಯಾನ ಅಂಗಡಿಯಲ್ಲಿ ಜನರೇಟರ್ ಆನ್ ಮಾಡಿ ಮೊಬೈಲ್ ಚಾರ್ಜಿಂಗ್ ಮಾಡಿದ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳು.
ಜನರು ಊಟ ಇಲ್ಲಾದರೂ ಇರ್ತಾರೆ, ಮೊಬೈಲ್ ಇಲ್ಲದೆ ಇರೋಕೆ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲರೂ ನೋಡಿ ಇಲ್ಲಿ ಒಂದು ಮೊಬೈಲ್ ಚಾರ್ಜ್ ಮಾಡ್ಕೊಳ್ತಾ ಇದ್ದಾರೆ ಬಂದು.
ಈ ಘಟನೆ ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನಲ್ಲಿ ನಡೆದಿದೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.